ಮುಂದಿನ ತಿಂಗಳು ಹತ್ತೊಂಬತ್ತನೇ ತಾರೀಕಿನಿಂದ ಚುನಾವಣೆ ಆರಂಭ ಆಗತ್ತೆ, ಲೋಕಸಭಾ ಮತದಾನ ಆರಂಭ ಆಗತ್ತೆ. ಇನ್ನು ಕರ್ನಾಟಕದಲ್ಲಿ ಎರಡು ಹಂತಗಳಲ್ಲಿ ಚುನಾವಣೆಯನ್ನ ನಡೆಸಲಾಗತ್ತೆ. ಏಪ್ರಿಲ್ ಇಪ್ಪತ್ತಾರರಂದು ದಕ್ಷಿಣ ಕರ್ನಾಟಕದಲ್ಲಿ ಚುನಾವಣೆ ನಡೆಯುತ್ತೆ. ಮೇ ಏಳನೇ ತಾರೀಕಿನಂದು ಉತ್ತರ ಕರ್ನಾಟಕದಲ್ಲಿ ಚುನಾವಣೆ ನಡೆಯುತ್ತೆ. ಮೊದಲ ಹಂತದಲ್ಲಿ ದಕ್ಷಿಣ ಕರ್ನಾಟಕ, ಇನ್ನು ಎರಡನೇ ಹಂತದಲ್ಲಿ ಉತ್ತರ ಕರ್ನಾಟಕದಲ್ಲಿ ಚುನಾವಣೆಯನ್ನ ನಡೆಸಲಾಗತ್ತೆ. ಜೂನ್ ನಾಲ್ಕರಂದು ದೇಶಾದ್ಯಂತ ಫಲಿತಾಂಶ ಪ್ರಕಟವಾಗತ್ತೆ. ಮೊದಲ ಹಂತದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಚಿತ್ರದುರ್ಗ. ಇನ್ನು ಅದೇ ರೀತಿಯಾಗಿ ಎರಡನೇ ಹಂತದಲ್ಲಿ ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಗದಗ, ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ, ವಿಜಯಪುರ, ಬೆಳಗಾವಿ, ಚಿಕ್ಕೋಡಿ, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗಕ್ಕೆ ಮತದಾನ ಆರಂಭ ಆಗತ್ತೆ. ಇನ್ನು ಕರ್ನಾಟಕ ಚುನಾವಣಾ ಆಯೋಗ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದೆ ನೋಡಿ.
ಏಳು ಸಾರಿ ಎಪ್ಪತ್ತೇಳು four lakh twenty two thousand two seventy three voters have been added, almost point seven nine percent ಬದಲಾವಣೆ ಆಯಿತು. ಇದರಲ್ಲಿ ಪುರುಷ ಮತದಾರರು ಒಂದು ಲಕ್ಷ ಎಂಬತ್ತೇಳು ಸಾವಿರ ಆರುನೂರ ಐವತ್ತೇಳು one lakh eighty seven thousand six fifty seven add ಆಗಿದೆ. ಮಹಿಳೆ ಮತದಾರರು ಎರಡು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಆರುನೂರ ಮೂರು two lakh thirty four thousand six hundred three ಮಹಿಳೆ ಮತದಾರರು ಸೇರಿಸಿದ್ದೀವಿ. ಟ್ರಾನ್ಸ್ಜೆಂಡರ್ ಹದಿಮೂರು ಎಕ್ಸ್ಟ್ರಾ ಆ್ಯಡ್ ಆಗಿದೆ. ಏಯ್ಟೀನ್ ನೈನ್ಟೀನ್ ಏಜ್ ಗ್ರೂಪಲ್ಲಿ ಅಂದರೆ ಹೊಸ ಮತದಾರರಲ್ಲಿ ಸುಮಾರು ತೊಂಬತ್ತು ಸಾವಿರ ಆರುನೂರ ನಾಲ್ಕು ಹೊಸ ಫಸ್ಟ್ ಟೈಮ್ ವೋಟರ್ ಆ್ಯಡ್ ಮಾಡಿದ್ದೀವಿ. ಪ್ಲಸ್ ಪಿ ಡಬ್ಲ್ಯೂ ಅಲ್ಲಿ ಕೂಡ ಪರ್ಸನ್ ಡಿಸಬಿಲಿಟಿ ಕೂಡ ನಲವತ್ತೊಂಬತ್ತು ಸಾವಿರ ಇನ್ನೂರ ಅರವತ್ನಾಲ್ಕು, ಸುಮಾರು forty nine thousand two hundred sixty four P W D voters have been tagged in our list and service electors reduce by eighty nine voters. ಇದು two thousand nineteen last parliament election compare ಮಾಡಿದರೆ ಏನು ಬದಲಾವಣೆ ಆಗಿದೆ ನಮ್ಮ ಮತದಾರ ಪಟ್ಟಿಯಲ್ಲಿ, ಅದು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟೂ ತೌಸಂಡ್ ನೈನ್ಟೀನಲ್ಲಿ ಇಲೆಕ್ಷನ್ ರೋಲ್ ಅಂದರೆ ಇಲೆಕ್ಷನ್ಗೆ ಹೋಗುವಾಗ ಎಷ್ಟು ನಂಬರ್ ಇತ್ತು ಆವಾಗ ಟೂ ತೌಸಂಡ್ ನೈನ್ಟೀನಲ್ಲಿ ಐದು ಕೋಟಿ ಹತ್ತು ಲಕ್ಷ ಐವತ್ತೈದು ಸಾವಿರ ನೂರ ಎಪ್ಪತ್ತೆರಡು ಮತದಾರರು ಇದ್ದರು ಇಲೆಕ್ಷನ್ ಟೈಮಲ್ಲಿ in two thousand nineteen. As on today ನಾವು ಐದು ಕೋಟಿ ನಲವತ್ತೆರಡು ಲಕ್ಷ ಇದ್ದೀವಿ. ಸೊ ಸುಮಾರು ಮೂವತ್ತೊಂದು ಲಕ್ಷ ಐವತ್ತೆರಡು ಸಾವಿರ ಒಂಬೈನೂರ ಹದಿನಾರು ಮತದಾರರು ಜಾಸ್ತಿ ಇದ್ದಾರೆ compare to two thousand nineteen. Almost six percent voter ಕಳೆದ ಚುನಾವಣೆಗಿಂತ ಜಾಸ್ತಿ ಇದ್ದಾರೆ ಈ ನಮ್ಮ ಮತದಾರ ಪಟ್ಟಿಯಲ್ಲಿ. ಅದರಲ್ಲಿ ಪುರುಷ ಮತದಾರರು ಸುಮಾರು ಐದು ಪರ್ಸೆಂಟ್ ಜಾಸ್ತಿ ಆಗಿದೆ, ಮಹಿಳೆ ಮತದಾರರು ಸುಮಾರು ಏಳು ಪರ್ಸೆಂಟ್ ಜಾಸ್ತಿ ಆಗಿದೆ compare to two thousand nineteen. And third gender ಸುಮಾರು ಏಳು ಪರ್ಸೆಂಟ್ ಜಾಸ್ತಿ ಆಗಿದೆ. ಫಸ್ಟ್ ಟೈಮ್ ವೋಟ್ರಲ್ಲಿ ಸುಮಾರು ಹನ್ನೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಆ್ಯಂಡ್ ಪರ್ಸನ್ ವಿತ್ ಡಿಸಬಿಲಿಟಿಯಲ್ಲಿ ಕೂಡ ನಲವತ್ತು ಎರಡು ಪರ್ಸೆಂಟ್ ಫಾರ್ಟಿ ಟೂ ಪರ್ಸೆಂಟ್ ಜಾಸ್ತಿ ಆಗಿದೆ. And service elector is also around seven percent ಜಾಸ್ತಿ ಈಗ compare to two thousand nineteen ನಮ್ಮ ಮತದಾರ ಪಟ್ಟಿಯಲ್ಲಿ ಇವತ್ತು ಜಾಸ್ತಿ ಆಗಿದೆ. ತಮಗೆ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ಟೋಟಲ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಇಪ್ಪತ್ತೆಂಟು, ಟ್ವೆಂಟಿ ಏಯ್ಟ್. ಅದರಲ್ಲಿ five are reserve for S C and two are reserve for S T. Ballari and Raichur parliamentary constituency are reserve for S T and Gulbarga, Bijapur, Chitradurga, Kolar and Chamarajanagar are reserve for S C. ಈಗ ಈ ಇಪ್ಪತ್ತ ಎಂಟು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಪೈಕಿ ನಮ್ಮ ರಾಜ್ಯದಲ್ಲಿ total number of polling station ಇವತ್ತು ಐವತ್ತೆಂಟು ಸಾವಿರ ಎಂಟುನೂರ ಮೂವತ್ತ್ನಾಲ್ಕು, fifty eight thousand eight hundred thirty four. ಅಲ್ಲಿ ಅರ್ಬನ್ ಪೋಲಿಂಗ್ ಸ್ಟೇಷನ್ ನೋಡಿದರೆ ಇಪ್ಪತ್ತೊಂದು ಸಾವಿರ ಆರುನೂರ ಎಂಬತ್ತೆರಡು, twenty one thousand six eighty two. And urban rural polling station around thirty seven thousand one hundred fifty two. Maximum polling station Bangalore ನಾರ್ತಲ್ಲಿ ಎರಡು ಸಾವಿರ ಒಂಬೈನೂರ ಹನ್ನೊಂದು, two nine one one, and Udupi Chikkamagaluru around one eight four two polling station. ಎಲ್ಲ ಪೋಲಿಂಗ್ ಸ್ಟೇಷನಲ್ಲಿ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟಿ ಅಂದರೆ ರ್ಯಾಂಪು, ಟಾಯ್ಲೆಟ್ಸು, ನೀರು ಸೌಲಭ್ಯ, ಟಾಯ್ಲೆಟ್ಸು, ಸೈನೇಜಸ್ಸು, ಎಲೆಕ್ಟ್ರಿಸಿಟಿ ಅದೆಲ್ಲ ನಾವು ಮಾಡಿದ್ದೀವಿ. ಮತ್ತು ನಮ್ಮಲ್ಲಿ ಈ ಐವತ್ತೆಂಟು ಸಾವಿರ ಪೋಲಿಂಗ್ ಸ್ಟೇಷನಲ್ಲಿ ನಮಗೆ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಪೋಲಿಂಗ್ ಆಫೀಸರ್ ಬೇಕು. ನಮಗೆ ಅದಕ್ಕಿಂತ ಜಾಸ್ತಿ ಇದ್ದಾರೆ, ಆಲ್ಮೋಸ್ಟ್ ಮೂರುವರೆ ಲಕ್ಷ ಜನ ಇದ್ದಾರೆ. ನಮಗೆ ಸುಮಾರು ಐದು ಸಾವಿರ ಮೈಕ್ರೋ ಅಬ್ಸರ್ವರ್ ಬೇಕು, ನಮಗೆ ಆಲ್ಮೋಸ್ಟ್ ಹನ್ನೆರಡು ಸಾವಿರ ಮೈಕ್ರೋ ಅಬ್ಸರ್ವರ್ ಇದ್ದಾರೆ. So there is no dearth of polling official. ಮತ್ತು ಅವರು ಟ್ರೈನಿಂಗ್ ಕೂಡ ಈಗ ಆಲ್ಮೋಸ್ಟ್ ಟೆನ್ ಡೇಸ್ ಆದಮೇಲೆ ಅದನ್ನು ಕೂಡ ಮಾಡ್ತೀವಿ. ಸೊ ಬೇರೆ ಈಗ ಟ್ರೈನಿಂಗ್ ಎಲ್ಲ ಸೆಕ್ಟರ್ ಆಫೀಸರ್ದು, ಮೈಕ್ರೋ ಅಬ್ಸರ್ದು ಎಲ್ಲ ಮೈಕ್ರೋ ಅಬ್ಸರ್ವರ್ ಆಮೇಲೆ ಮಾಡ್ತೀವಿ. ಸೆಕ್ಟರ್ ಆಫೀಸರ್ ಎಲ್ಲ ಟ್ರೈನಿಂಗ್ ಆಯಿತು. ಮತ್ತು ಬೇರೆ all police personnel, expenditure team, M C C team ಎಲ್ಲ ಟ್ರೈನಿಂಗ್ ಕಂಪ್ಲೀಟ್ ಆಗಿದೆ. ನಮ್ಮಲ್ಲಿ ಇಪ್ಪತ್ತೆಂಟು ಕಾನ್ಸ್ಟಿಟ್ಯೂನ್ಸಿ ಪೈಕಿ ಇಪ್ಪತ್ತೆಂಟು ಆರ್ ಒ ಟ್ರೈನಿಂಗ್ ಮಾಡಿದ್ದೀವಿ. ಮತ್ತು two hundred twenty four A R O ಪೈಕಿ ಸುಮಾರು two ninety A R already training ಮಾಡಿದ್ದೀವಿ. State level master trainers, police master trainers, assembly level master trainer ಎಲ್ಲ ನಾವು ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮಲ್ಲಿ ಸಫಿಷಿಯೆಂಟ್ ಇ ವಿ ಎಮ್ ಇದೆ. Almost one eighty nine percent ಅವಶ್ಯಕತೆ ಮತ್ತು ಈಗ one eighty nine percent B U ಇದೆ, one thirty two percent C U ಇದೆ ಮತ್ತು one forty percent V PAT ಇದೆ. ನಮ್ಮಲ್ಲಿ ಅವಶ್ಯಕತೆಗಿಂತ ಜಾಸ್ತಿ ಇ ವಿ ಎಮ್ ಲಭ್ಯವಿದೆ. ಅದೆಲ್ಲ first level checking already complete ಆಗಿದೆ.
ನಮ್ಮಲ್ಲಿ ತಾವು ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ನೋಡಿದರೆ ಈ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಸಾವಿರ ಮುನ್ನೂರ ಐವತ್ತೇಳು ಟೂ ತ್ರೀ ಫೈವ್ ಸೆವೆನ್ ಎರಡು ಸಾವಿರ ಮುನ್ನೂರ ಐವತ್ತೇಳು ಅಷ್ಟು ಫ್ಲೈಯಿಂಗ್ ಸ್ಕ್ವಾಡ್ ಆಲ್ರೆಡಿ ಇದೆ. So one flying squad work one flying squad means one team work only for eight hours, ಅಂದರೆ ಅದನ್ನು ಮೂರು ಪಟ್ಟು ಮಾಡಬೇಕು. So three teams are working round the clock in in the assembly constituency. ಅದೇ ಪ್ರಕಾರ ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಎರಡು ಸಾವಿರ ಆರುನೂರ ಅರವತ್ತೊಂಬತ್ತು two six six nine flying squad team ರಚನೆ ಮಾಡಿ, ಅದು ಕೂಡ ಒಂದು ಒಂದು ಟೀಮು ಬರೀ ಎಂಟು ಗಂಟೆ ಕೆಲಸ ಮಾಡ್ತಾರೆ. ಸೊ ನಾವು ಮೂರು ಶಿಫ್ಟಲ್ಲಿ ಎಲ್ಲ ಟ್ವೆಂಟಿ ಫೋರ್ ಸೆವೆನ್ ಮಾಡ್ತೀವಿ. ಅದೇ ಪ್ರಕಾರ video surveillance team six hundred forty seven, accounting team two fifty eight ಮತ್ತು video viewing team two fifty seven ರಚನೆ ಆಗಿದೆ ಮತ್ತು ಈಗ ಅವ್ರ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಗೆ ಗೊತ್ತಿದೆ, ನಮಗೆ ನಮ್ಮ ರಾಜ್ಯಕ್ಕೆ ಸುಮಾರು ಆರು ರಾಜ್ಯ ನಮ್ಮಲ್ಲಿ ನೇಬರ್ಸ್ ಇದ್ದಾರೆ. ಈ ವೆಸ್ಟಲ್ಲಿ ಗೋವಾದಿಂದ ಸ್ಟಾರ್ಟ್ ಮಾಡಿದರೆ, ನಾರ್ತಲ್ಲಿ ಮಹಾರಾಷ್ಟ್ರ ಮತ್ತು ಈಸ್ಟಲ್ಲಿ ತೆಲಂಗಾಣ ಮತ್ತು ಆಂಧ್ರ ಆ್ಯಂಡ್ ಸೌತಲ್ಲಿ ತಮಿಳುನಾಡು ಆ್ಯಂಡ್ ಕೇರಳ. ಸೊ ನಮ್ಮಲ್ಲಿ ಸುಮಾರು one seventy two permanent check police check post ಇದೆ, and forty excise check post, nineteen forest check post and fifteen transport check post ಈ ನಮ್ಮ ಇಂಟರ್ಸ್ಟೇಟ್ ಬಾರ್ಡರ್ಗೆ ನೋಡಲಿಕ್ಕೆ ಆಲ್ರೆಡಿ ರಚನೆ ಆಗಿದೆ. They are working since almost last three months. ನಮ್ಮ ರಾಜ್ಯದ ಇಪ್ಪತ್ನಾಲ್ಕು ಜಿಲ್ಲೆ, ನಮ್ಮ ಪಕ್ಕದ ರಾಜ್ಯಕ್ಕೆ ಸುಮಾರು ಇಪ್ಪತ್ತೊಂಬತ್ತು ಜಿಲ್ಲೆಗೆ ನಾವು ಬಾರ್ಡರ್ ಶೇರ್ ಮಾಡ್ತಾ ಇದ್ದೀವಿ. ಅದು ತಮಗೆ ಡೀಟೇಲ್ ತಮಗೆ ಶೇರ್ ಮಾಡಿದ್ದೀವಿ. ಅದು ಅವರದ ಡಿ ಸಿ ಮತ್ತು ಎಸ್ ಪಿ ಜೊತೆ ನಮ್ಮ ಪಕ್ಕದ ಅಡ್ಜಾಯ್ನಿಂಗ್ ಡಿಸ್ಟ್ರಿಕ್ಟ್ ಯಾವ ಇದೆ ಅವ್ರ ಜೊತೆಗೆ ಡಿ ಸಿ ಮತ್ತು ಎಸ್ ಪಿದು ಕೋಆರ್ಡಿನೇಷನ್ ಮೀಟಿಂಗ್ ಆಯಿತು ಮತ್ತು ಸ್ಟೇಟ್ ಲೆವೆಲಲ್ಲಿ ಕೂಡ ಕೋಆರ್ಡಿನೇಷನ್ ಮೀಟಿಂಗ್ ಈಗ ಆಗಿದೆ. ಈಗ ನಾವು ಈ ಎಕ್ಸ್ಪೆಂಡಿಚರ್ ನೋಡಲಿಕ್ಕೆ ಇವತ್ತಿಂದ ನಾವು ಸ್ಟಾರ್ಟ್ ಮಾಡ್ತೀವಿ, ಇನ್ನೂ ಇನ್ನೂ ಮೋರ್ ವಿಜಿಲೆಂಟ್ ಆಗಿ. ಬಟ್ ಕಳೆದ ಆರು ತಿಂಗಳಿಂದ ನಮ್ಮ ಎಲ್ಲ ಸುಮಾರು ಹದಿನಾಲ್ಕು ಏಜೆನ್ಸಿ, ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿ ಇದು ಹಣ ಬಗ್ಗೆ ವಿಜಿಲೆನ್ಸ್ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಆಗಸ್ಟಿಂದ ಆಲ್ರೆಡಿ ವಿಜಿಲೆನ್ಸ್ ಸ್ಟಾರ್ಟ್ ಆಯಿತು. ಇಲ್ಲಿವರೆಗೆ ಸುಮಾರು ಅವರು ಅವರವರ ಆ್ಯಕ್ಟ್ ಒಳಗಡೆ, ಅವರವರ ಕಾನೂನು ಒಳಗಡೆ ಸುಮಾರು ಐನೂರು ಮೂವತ್ತೇಳು ಕೋಟಿ ಸೀಸ್ ಮಾಡಿದ್ದಾರೆ. Five hundred thirty seven crore have already been seized by the different agencies since first August till fourteenth March. ಇದರಲ್ಲಿ hundred fifty one crore is cash. It mostly seized by income tax department.
ಲಿಕ್ಕರ್ ಸುಮಾರು ನಲವತ್ತೆರಡು ಕೋಟಿ, ಡ್ರಗ್ಸ್ ಸುಮಾರು ನೂರ ಇಪ್ಪತ್ತಾರು ಕೋಟಿ worth drugs already been seized, mainly by the police department, Narcotics Control Bureau and Directorate of Revenue Intelligence ಇಂದ ಇಲ್ಲಿವರೆಗೆ, ಆಗಸ್ಟಿಂದ ಇಲ್ಲಿವರೆಗೆ ಸುಮಾರು ನೂರ ಇಪ್ಪತ್ತಾರು ಕೋಟಿ ವರ್ತ್ ಡ್ರಗ್ಸ್ ಆಲ್ರೆಡಿ ಸೀಸ್ ಆಗಿದೆ. ಮತ್ತು ಗೋಲ್ಡ್ ಆ್ಯಂಡ್ ಸಿಲ್ವರ್, ಗೋಲ್ಡ್ ಸುಮಾರು seventy one crore and almost one crore silver ಇಲ್ಲಿವರೆಗೆ ಸೀಸ್ ಮಾಡಿದ್ದೀವಿ. ಅದು ಕೂಡ ಪೊಲೀಸು, ಇನ್ಕಮ್ ಟ್ಯಾಕ್ಸು ಮತ್ತು ಡೈರೆಕ್ಟರೇಟ್ ಆಫ್ ಇಂಟೆಲಿಜೆನ್ಸ್ ಅವರು ಸೀಸ್ ಮಾಡಿದ್ದಾರೆ. ಅದೇ ಪ್ರಕಾರ ಬೇರೆ cookers and all less than one lakh seize ಆಗಿದೆ. ಮತ್ತು others almost one forty four crore, basically commercial tax viol G S T ವೈಲೇಷನ್ಸಲ್ಲಿ ಸುಮಾರು one thirty seven crore plus Director of return Revenue Intelligence ಇಂದ ಸೆವೆನ್ ಕ್ರೋರ್ ಸೀಸ್ ಆಗಿದೆ. ಸೊ ಎಲ್ಲ ಸೇರಿ ಎಲ್ಲ ಅವರದೆಲ್ಲ ಚಟುವಟಿಕೆಯಿಂದ ಇಲ್ಲಿವರೆಗೆ, ಆಗಸ್ಟಿಂದ ಇಲ್ಲಿವರೆಗೆ five hundred thirty seven crore is already been seized. And now onwards, from today onwards, all our team, all our M C C teams, including uh, flying squad, static teams, interstate uh, border check post, our uh, video surveillance team, and all the agencies, their own team, commercial tax, police, excise, income tax, uh, your uh, customs, uh, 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 your railway protection force, G R P, your uh, civil aviation, uh, your coast guard, ಇದೆಲ್ಲ ನಮ್ಮ ಜೊತೆಗೆ.